TV24 Kannada ನ್ಯೂಸ್ಗೆ ಸ್ವಾಗತ. Bagalkot ಜಿಲ್ಲೆಯಲ್ಲಿ ಪಿಸಿ ಗದ್ದಿಗೌಡರು ಪರ ಅಲೆ ಇದೆ. ಈ ದೇಶ ಕಂಡ ಅಪರೂಪದ ವ್ಯಕ್ತಿ ನರೇಂದ್ರ ಮೋದಿ ಅವರ ಸಾಧನೆಯಿಂದ ನಮ್ಮ ಪಕ್ಷ ಅಧಿಕಾರಕ್ಕೆ ಬರುವುದು ಶತಸಿದ್ಧ. ಸೂರ್ಯಚಂದ್ರ ಎಷ್ಟು ಸತ್ಯವೋ ಮೂರನೇ ಬಾರಿಗೆ ಪ್ರಧಾನಿ ಮೋದಿ ಆಗೋದು ಶತಸಿದ್ಧ. Bagalkot ಜಿಲ್ಲೆಯ ರಬಕವಿ-ಬನಹಟ್ಟಿ ತಾಲೂಕಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಾಂಗ್ರೆಸ್ ಪಕ್ಷ ತಂಡ ಹೊಡೆದಿದೆ. ಕಾಂಗ್ರೆಸ್ ಪಕ್ಷದವರು ಹೇಳ್ತಿದ್ದಾರೆ, ಸರ್ ನಾವು ನೆಪಕ್ಕಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ, ನಾವು ಓಟ್ ಕೊಡೋದು ಬಿಜೆಪಿಗೆ ಅಂತ ಹೇಳಿದ್ದಾರೆ. ಇದರಿಂದಲೇ ಗೊತ್ತಾಗುತ್ತೆ ನಮ್ಮ ಬಿಜೆಪಿ ಪಕ್ಷ ಗೆಲುವು ಶತಸಿದ್ಧ ಅಂತ ತೇರದಾಳ ಬಿಜೆಪಿ ಶಾಸಕ ಸಿದ್ದು ಸವದಿ ಹೇಳಿದ್ದಾರೆ.
ನಮ್ಮ ಗದ್ದಿಗೌಡರ ಪರವಾಗಿ ಬಹಳ ದೊಡ್ಡ ಅಲೆ ಎದ್ದು ಕಾಣ್ತಾ ಇದೆ. ಅದೇ ಪ್ರಕಾರ ನಮ್ಮ ತೇರದಾಳದಲ್ಲಿಯೂ ಸಹಿತ ಎಲ್ಲಿ ನೋಡಿದಲ್ಲಿಯೂ ಸಹಿತ ಗದ್ದಿಗೌಡರ ಒಂದು ಕಾರ್ಯಕರ್ತರ ಪಡೆ ಎಲ್ಲ ಬೂತ್ಗಳಲ್ಲಿ ಎದ್ದು ಕಾಣ್ತಾ ಇದೆ. ಆದ್ದರಿಂದ ಕಾಂಗ್ರೆಸ್ನವರು ತಂಡ ಹೊಡೆದಾರೆ. ಅವರೇ ಹೇಳ್ತಾ ಇದ್ದಾರೆ, ನಾವು ತಿರುಗಾಡ್ತೀವಿ ಒಟ್ಟ ಆ ಕಡೆ, ನಾವು ಮೋದಿಗೆ ಓಟ್ ಹಾಕ್ತೀವಿ ಅನ್ನುವಂಥ ಮಾತನ್ನ ಹೇಳುವುದನ್ನು ನಾವು ಕೇಳಿದ್ವಿ. ಅದರಿಂದ ಒಟ್ಟಾರೆಯಾಗಿ ಹೋದ ವರ್ಷ ಏನು 36,000 ಲೀಡ್ ಆಗಿತ್ತು ನಮ್ಮ ತೇರದಾಳ ಮತಕ್ಷೇತ್ರ, ಈ ಸಲ 40,000ರಿಂದ 50,000 ಲೀಡ್ ಆಗುವಂಥ ವಾತಾವರಣ ಅದ. ಖಂಡಿತವಾಗಿ ಹೇಳಂಗಿಲ್ಲ, ಆದ್ರೆ ಅಷ್ಟು ವಾತಾವರಣ ಒಳ್ಳೇದದ. ಹೋದ ವರ್ಷಕ್ಕಿಂತಲೂ ವಾತಾವರಣ ಭಾಳ ಒಳ್ಳೆಯದ ರೀತಿಯಿಂದ ಅದ. ಮತ್ತು ಅವರು ಇನ್ಯಾಕ್ಟಿವ್ ಆಗ್ಯಾರ. ಆ ಕಾರಣಕ್ಕಾಗಿ ನಮ್ಮ ಕಾರ್ಯಕರ್ತರು ಹುರುಪಿನಿಂದ ಎಲ್ಲ ಬೂತ್ನ್ಯಾಗ ಓಡಾಡಿ ಈಗ ಒಂದೊಂದು ಕಡೆ 50% ಆಗ್ಯದ, ಒಂದೊಂದು ಕಡೆ 40% ಆಗ್ಯದ. ಇನ್ನೂ ಟೈಮ್ 5.5 ತಾಸು ಅರ್ಧ ಟೈಮ್ ಅದ, 6 ಗಂಟೆ ತನಕ ಟೈಮ್ ಅದ. ನಾವು ಸುಮಾರು ನಮ್ಮ ಇಡೀ ಜಿಲ್ಲೆ 70% ಕ್ರಾಸ್ ಆಗ್ಬೋದು ಅಂತ ನಿರೀಕ್ಷೆ ಅದ. ಅದರಿಂದ ಮತ್ತೊಮ್ಮೆ ಎಲ್ಲ ಮತದಾರರ ಬಾಂಧವರಲ್ಲಿ ಕಳಕಳಿಯ ವಿನಂತಿ ಮಾಡ್ಕೋತೀನಿ. ನಾನು ಶಾಸಕನಾಗಿ ದೇಶದ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ನರೇಂದ್ರ ಮೋದಿ ಅವರ ಗುರುತಾದ ಕಮಲದ ಹೂವಿಗೆ 1 ನಂಬರ್ ಅವರ ಚಿಹ್ನೆ ಅದ, 1 ನಂಬರ್ಕ್ಕೆ ಮತ ಚಲಾವಣೆ ಮಾಡ್ಬೇಕಂತ ಕಳಕಳಿಯ ವಿನಂತಿಯನ್ನು ಮಾಡ್ಕೊತೀನಿ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.